Hello my dear friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. 8 ಡೇಸ್ ಆದರೂ ವ್ಲಾಗ್ಸ್ ಹಾಕಿಲ್ಲ ಅಂತೇಳಿ ಎಷ್ಟೊಂದು ಜನ ಬೈಕೊಂಡಿದ್ದೀರಾ ಅಲ್ವಾ? ಸೊ ನನಗೆ ಹಿಂದಿನ ವ್ಲಾಗಲ್ಲೂ ಹೇಳಿದ್ದೀನಿ, ನನಗೆ ಐರನ್ ಡಿಫಿಷಿಯನ್ಸಿ ಇದ್ದಿದ್ದರಿಂದ ಸ್ವಲ್ಪ ಬಾಡಿನಲ್ಲಿ ಸುಸ್ತಿರುತ್ತೆ. ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಳಕ್ಕೆ ಶುರು ಮಾಡಿದ್ನಲ್ವ, ಸೊ ಚೆನ್ನಾಗಾಗಿದೆ. ಮತ್ತು ಹಬ್ಬದ ಕ್ಲೀನಿಂಗು, ಹಬ್ಬ ಬಂದಿದ್ದರಿಂದ ಮತ್ತೆ ಫುಲ್ ಟಯರ್ಡಾಗಿ ಹೋಗ್ಬಿಡ್ತು. ಹಾಗಾಗಿ ಮಾಮೂಲಿ ಮನೆ ಕೆಲಸಗಳು ಮಾಡ್ಕೊಳ್ಳೋದು, ರೆಸ್ಟ್ ಮಾಡೋದು ಈ ಥರ ಮಾಡಿಬಿಟ್ಟೆ ಒಂದು ವಾರ. ಸೊ ಆಮೇಲೆ ಕಮೆಂಟ್ಸ್ ಕೂಡ ಮಾಡ್ತಾಯಿದ್ರಿ, ಹಬ್ಬದ ಬ್ಲಾಗ್ಗೆ ವೆಯ್ಟ್ ಮಾಡ್ತಾಯಿದ್ದೀವಿ, ಬ್ಲಾಗ್ಸ್ ಹಾಕಿ ಪದ್ಮ ಅಂತ ಸುಮಾರು ಜನ ಕಮೆಂಟ್ ಮಾಡ್ತಾಯಿದ್ರಿ. ಹಾಗಾಗಿ ಇವತ್ತು ಹಾಕ್ಬಿಡೋಣ ಅಂತ ಅಂದ್ಬಿಟ್ಟು ವಾಯ್ಸ್ ಓವರ್ ಕೊಟ್ಬಿಟ್ಟು ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇನ್ನು ಹಬ್ಬ ಇನ್ನೂ 4 ದಿನ ಇರುವಾಗಲೇ ನಮ್ಮ ಮನೆಗೆ ಬಿಜಾಪುರದಿಂದ ವೆರೈಟಿ ವೆರೈಟಿ ಹಪ್ಪಳ, ಸಂಡಿಗೆ, ಉಪ್ಪಿನಕಾಯಿ, ಚಟ್ನಿ ಪುಡಿ ಇದೆಲ್ಲ ಕಳಿಸ್ಕೊಟ್ಟಿದ್ದಾರೆ. ಸೊ ಈ ಏನೋ ಹಪ್ಪಳ ಮತ್ತು ಚಟ್ನಿ ಪುಡಿ ಇವೆಲ್ಲನೂ ಇವರು ಕಂಪನಿಗೆ ಬೈ ಮಾಡ್ತಾರೆ. ಹಾಗಾಗಿ ಅವರು ನಮಗೆ ಮನೆಗೆ ಅಂತ ಅಂದ್ಬಿಟ್ಟು ಒಂದಷ್ಟು ಪ್ಯಾಕೆಟ್ಸ್ ಎಲ್ಲ ಕಳಿಸ್ಕೊಟ್ಟಿದ್ರು. ವೆರೈಟಿ ವೆರೈಟಿ ಹಪ್ಪಳ, ಹುರುಳಿ ಕಾಳ್ದು, ಮತ್ತು ಟೊಮೆಟೊನೋ ಅಥವಾ ಬೀಟ್ರೋಟ್ದು ಒಂದು, ಮತ್ತು ಅಕ್ಕಿ ಹಪ್ಪಳ, ಮತ್ತು ಇನ್ನು ಯಾವುದ್ಯಾವುದೋ ಹಪ್ಪಳಗಳು ಕಳಿಸ್ಕೊಟ್ಟಿದ್ರು. ಮತ್ತು ಈ ಸಂಡಿಗೆ ನೋಡಿದ ತಕ್ಷಣ ತುಂಬ ಖುಷಿ ಆಗ್ಬಿಡ್ತು ನನಗೆ. ಮೊದಲು ಅಜ್ಜಿ ಇದ್ದಾಗ ನಾವು ಬೇಸಿಗೆ ಟೈಮಲ್ಲಿ ಹಪ್ಪಳ, ಸಾರಿ ಇದು ಸಂಡಿಗೆ, ಚಕ್ಲಿ ಎಲ್ಲ ಒತ್ಕೊತಾ ಇದ್ವಿ ಬೇಸಿಗೆ ಟೈಮಲ್ಲಿ. ಸೊ ಅಜ್ಜಿ ತೀರೋದಾಗಿಂದ ಈ ಸಂಡಿಗೆನ ತುಂಬ ಮಿಸ್ ಮಾಡ್ಕೊತಾ ಇದ್ದೆ. ನನಗೆ ಈ ಸಂಡಿಗೆ ತುಂಬ ಇಷ್ಟ ಆಗುತ್ತೆ. ಅಜ್ಜಿ ಇಲ್ಲದೆ ಸುಮಾರು 4-5 ವರ್ಷದಿಂದ ಈ ಸಂಡಿಗೆ ತಿಂದೇ ಇರಲಿಲ್ಲ. ಸೊ ನೋಡಿ, ದೇವರೇ ಕಳಿಸ್ಕೊಟ್ಟಿದ್ದಾನೆ ಅಂತ ಅಂದ್ಬಿಟ್ಟು ತುಂಬಾ ಖುಷಿ ಆಯಿತು. ತಂದಿದ ತಕ್ಷಣ ಎಲ್ಲದು ಹಪ್ಪಳ ಒಂದೆರಡೆರಡು ಹಪ್ಪಳನ ಎಲ್ಲನೂ ಡೀಪ್ ಫ್ರೈ ಮಾಡಿದೆ, ಹೇಗಿದೆ ಟೇಸ್ಟ್ ನೋಡೋಣ ಅಂತ ಅಂದ್ಬಿಟ್ಟು. ಮತ್ತು ಸಂಡಿಗೆ ಕೂಡ ತುಂಬ ಚೆನ್ನಾಗಿತ್ತು. ಸೊ ಹಂಗೆ ಬಾಯಲ್ಲಿಟ್ಟರೆ ಕರ್ಗೋಗುತ್ತೆ, ಅಷ್ಟು ತೆಳುವಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಎಲ್ಲನೂ ಡೀಪ್ ಫ್ರೈ ಮಾಡಿ ತಿಂದ್ಬಿಟ್ಟೆ ನಾನಂತೂ. ಇನ್ನು ಮಂಗಳವಾರ ದಿನ ಬ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹಬ್ಬಕ್ಕೆ 3 ದಿನ ಮುಂಚೆನೇ ನಾನು ಹೂ ತೊಗೊಬಂದ್ಬಿಟ್ಟು ನನ್ನ ಕೈಯಾರೆ ಈ ವರ್ಷ ವರಮಹಾಲಕ್ಷ್ಮಿ ಅಮ್ಮನವ್ರಿಗೆ ಹಾಕೋಣ ಅಂತ ಅಂದ್ಬಿಟ್ಟು ಇವಾಗ ಮೆಟ್ರೋ ಸ್ಟೇಷನ್ಗೆ ಬಂದಿದ್ದೀನಿ. ಫಸ್ಟ್ ಟೈಮ್ ನಾನು KR ಮಾರ್ಕೆಟ್ಗೆ ಮೆಟ್ರೋದಲ್ಲಿ ಹೋಗ್ತಾ ಇರೋದು. ಅಲ್ಲಿಂದ ಹೆಂಗೆ ಹೋಗ್ಬೇಕಂತ ಗೊತ್ತಿರಲಿಲ್ಲ. ಇಲ್ಲಿ ಹೆಣ್ಮಕ್ಳು ಹೋಗ್ತಾ ಇದ್ದಾರಲ್ವ, ಪಾಪುನ ಎತ್ಕೊಂಡು ಹಿಂದ್ಗಡೆ ಅವ್ರು ಬ್ಯಾಗ್ ತಗ್ಲಾಕೊಂಡಿದ್ದಾರಲ್ವ, ಅವ್ರನ್ನ ಕೇಳಿದೆ, ನೀವು KR ಮಾರ್ಕೆಟ್ಗೆ ಹೋಗ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು. ಹಾಗೆ ನೀವು ಯಾವ ಏರಿಯಾದಿಂದ ಬಂದ್ರಿ ಅಂತ ಕೇಳಿದೆ. ಹಿಂಗೆ ನಿಮ್ಮ ಏರಿಯಾ, ನೀವು ಎಲ್ಲಿಂದ ಬಂದ್ರಿ ಅಂತಂದರು. ಹಿಂಗೆ ಈ ಏರಿಯಾ ಅಂತ ಹೇಳಿದೆ. ನೀವು ಅಲ್ಲಿಂದನೇ ನಾವು ಬಂದಿರೋದು ಅಂತ ಹೇಳಿದ್ರು. ಆಮೇಲೆ ಯಾವ ಊರು ನಿಮ್ಮದು ಅಂತಂದೆ. ಅವರು ಕನಕಪುರದವರು ಅಂತ ಹೇಳಿದ್ರು. ಹಂಗೆ ಮಾತಾಡ್ಕೊತ ನಾವು <laughs> ಸ್ವಲ್ಪ ವಾಕಬಲ್ ಡಿಸ್ಟೆನ್ಸ್ ಅಲ್ವಾ, ಇದು ಮೆಟ್ರೋ ಸ್ಟೇಷನಿಂದ ಇದಕ್ಕೆ ಮಾರ್ಕೆಟ್ ಒಳಗಡೆ ಹೋಗೋದಕ್ಕೆ ಹಂಗೆ ಮಾತಾಡ್ಕೊತ ಹೋದ್ವಿ ಎಲ್ಲರೂ. ಏನೋ ಮಾರ್ಕೆಟ್ ಒಳಗಡೆ ಹೋದ್ವಿ, ಒಂದು ಸ್ವಲ್ಪ ಸ್ವಲ್ಪ ಹೊತ್ತು ಜೊತೆಗೆ ಇದ್ವಿ, ಆಮೇಲೆ ಎಲ್ಲ ಮಿಸ್ ಆಗೋಗ್ಬಿಟ್ವಿ. ಅಷ್ಟು ಮಂಗಳವಾರ ದಿನವೇ ಅಷ್ಟು ರಶ್ ಇತ್ತು. ಇನ್ನು ಬುಧವಾರ ಗುರುವಾರ ಅಂತೂ ಕಾಲಿಡೋದಕ್ಕೆ ಆಗಲ್ಲ ಅಂತ ಅನಿಸುತ್ತೆ. ನಾನು ಮೆಟ್ರೋ ಸ್ಟೇಷನ್ ಇಲ್ಲಿ ನಮ್ಮನೆ ಹತ್ರ ಬಿಟ್ಟಾಗ 11 ಗಂಟೆ ಆಗಿತ್ತು, 11:30 ಏನೋ ಆಯಿತು ಮಾರ್ಕೆಟ್ ರೀಚ್ ಆಗೋಷ್ಟೊತ್ತಿಗೆ. ಮನೆಗೆ ವಾಪಸ್ ಬಂದಿದ್ದು 2 ಗಂಟೆ ಆಯಿತು. ಇನ್ನು ಬುಧವಾರ ಗುರುವಾರ ಅದು ಎಷ್ಟೊತ್ತಿಗೆ ವಾಪಸ್ ಬಂದರೋ ಗೊತ್ತಿಲ್ಲ ಜನಗಳು, ಅಷ್ಟು ರಶ್ ಇತ್ತು. ಗುರುವಾರ ಅಂತೂ ನಿಜವಾಗ್ಲೂ ಬೆಳಗ್ಗೆ ಹೋದವರು ಮೇ ಬಿ ಒಂದು ಸಂಜೆ ಹಂಗೆ ವಾಪಸ್ ಬಂದರೆ ಸಾಕೇನೋ ಅನ್ನೋ ಥರ ರಶ್ ಇತ್ತಲ್ವ. ಅದಕ್ಕೇ ನಾನು ಮಂಗಳವಾರದ ದಿನವೇ ಆರಾಮಾಗೆ ಬುಧವಾರ ಎಲ್ಲ ಹಾರ ಮಾಡ್ಕೊಬೋದು, ಗುರುವಾರ ಎಲ್ಲ ಪೂಜೆ ಪ್ರಿಪ್ರೇಷನ್ ಎಲ್ಲ ಮಾಡ್ಕೊಬೋದು ಅಂತಂದ್ಬಿಟ್ಟು ಮಂಗಳವಾರದ ದಿನವೇ ನಾನು ಮಾರ್ಕೆಟ್ಗೆ ಬಂದೆ. ನಾನು ಒಂದು 5 ಥರದ್ದು ಹೂವು ತೊಗೊಂಡೆ. ಮಲ್ಲಿಗೆ ಹೂವು ಒಂದು ಅರ್ಧ kg ತೊಗೊಂಡೆ. ಫಸ್ಟ್ ಟೈಮ್ ನಾನು <laughs> ಲೈಫಲ್ಲಿ ಮಲ್ಲಿಗೆ ಹೂವಿನ ಹಾರ ಮಾಡಿದ್ದು. ಸೊ ಆಮೇಲೆ ಒಂದು 3 ಥರದ್ದು ಸೇವಂತಿಗೆ ಹೂವು ತೊಗೊಂಡೆ, ಮತ್ತು ಇದು ರೋಸಾ ಹೂವು ತೊಗೊಂಡೆ, ಮತ್ತು ತಾವರೆ ಹೂವು ತೊಗೊಂಡೆ. ಸಾಕು ಅಂತ ಅಂದ್ಬಿಟ್ಟು ಸುಮಾರು ಒಂದು 1700 ರುಪೀಸ್ಗೇನೋ ಹೂವನ್ನ ತೊಗೊಂಬಂದೆ ಈ ವರ್ಷ. ಪ್ರತಿ ವರ್ಷ ನಮ್ಮ ಯಜಮಾನ್ರು, ಮೊದಲು ನಾವು KR ಮಾರ್ಕೆಟಿಂದನೇ ನಾನು ಅವಾಗ ತೊಗೊಬರ್ತಾಯಿದ್ದೆ. ಆಮೇಲೆ ನಾವು ವೈಟ್ಫೀಲ್ಡ್ಗೆ ಹೋದ್ಮೇಲೆ ನನಗೆ KR ಮಾರ್ಕೆಟ್ಗೆ ಬರೋಕ್ಕಾಗ್ತಾ ಇರಲಿಲ್ಲ. ನಮ್ಮ ಯಜಮಾನ್ರು ಕೊಲೀಗು ಸಫಲ್ ಮಾರ್ಕೆಟ್ಗೆ ಇದು KR ಮಾರ್ಕೆಟಲ್ಲಿ ವೆಜಿಟೇಬಲ್ಸ್ ಪರ್ಚೇಸ್ಗೆ ಬರ್ತಾಯಿದ್ರು, ಅವ್ರು ತಂದು ಕೊಡ್ತಾಯಿದ್ರು. ಆಮೇಲೆ ಸಫಲ್ ಮಾರ್ಕೆಟು ಕೊರೋನಾದಿಂದ ಎಲ್ಲ ಸ್ಟೋರ್ಸ್ ಮುಚ್ಚೋಯ್ತಲ್ವ, ಆಮೇಲೆ ಇವರು ಗಾಂಧಿ ಬಜಾರ್ಗೆ ಹೋಗಿ ತೊಗೊಬರ್ತಾಯಿದ್ರು ಪ್ರತಿ ವರ್ಷ. ಅಲ್ಲಿ ಹೂವು ಎಷ್ಟು ಫ್ರೆಶ್ ಇರುತ್ತೋ ಅಷ್ಟೇ ಪ್ರೈಸ್ ಇರುತ್ತೆ. ಸುಮಾರು 7,000 ರಿಂದ 8,000 ರೂಪಾಯಿ ಹೂವನ್ನ ಪರ್ಚೇಸ್ ಮಾಡ್ತಾಯಿದ್ವಿ ಸುಮಾರು 5-6 ವರ್ಷದಿಂದ. ಸೊ ಈ ವರ್ಷ ಮೊದಲು ಹೋಗ್ತಾ ಇದ್ನಲ್ವ ನಾನು ಮಕ್ಕಳು ಚಿಕ್ಕವರಿದ್ದಾಗ ಅದೇ ಆಂಟಿಯವ್ರ ಜೊತೆಲ್ಲ ಹೋಗಿ ತಗೊಬರ್ತಾಯಿದ್ವಿ. ಅದೇ ಥರನೇ ಈ ವರ್ಷ ನಾನೇ ಹೋಗಿ ಹೂವನ್ನ ತಗೊಂಡು ಬಂದು ಹೊಲ್ದು ಅಮ್ಮನವ್ರಿಗೆ ಹಾಕೋಣ ಅಂತ ಅಂದ್ಬಿಟ್ಟು ಹೋಗಿದ್ದೆ. ಸೇವಂತಿಗೆ ಹೂವು 400 ರೂಪಾಯಿ ಏನೋ ಇತ್ತು ಕೆಜಿ. ಮಲ್ಲಿಗೆ ಹೂವು ಬಂದುಬಿಟ್ಟು 600 ರೂಪಾಯಿ, 700 ರೂಪಾಯಿ ಹೇಳ್ತಾಯಿದ್ರು. ನಾನು 600 ರುಪೀಸ್ ಕೆಜಿದು ಒಂದು ಅರ್ಧ ಕೆಜಿ ತಗೊಂಡೆ. ನಾನು ತಗೊಳ್ಳೋ ಐಡಿಯಾ ಇರಲಿಲ್ಲ ಮಲ್ಲಿಗೆ ಹೂವು, ಹಾರ ತೊಗೊಂಬಂದ್ಬಿಡೋಣ ಅಂತ ಅಂದ್ಕೊಂಡೆ. ಸೇವಂತಿಗೆ ಹೂವು ಮಾರ್ತಾಯಿದ್ರಲ್ಲ, ಅವ್ರನ್ನ ಕೇಳಿದೆ, ಮಲ್ಲಿಗೆ ಹೂವು ಹಾರ ಚೆನ್ನಾಗಿರೋದು ಎಲ್ಲಿ ಸಿಗುತ್ತೆ ಎಲ್ಲಿ ಅಂತ ಕೇಳಿದೆ ಮಾರ್ಕೆಟ್ ಒಳಗಡೆ. ಅಯ್ಯೋ ಸುಮ್ಮನೆ ಹೋಗಿ ಚುಚ್ಕೊ ಹೋಗಿ, ನಿಮಗೆ ಇದು ಇನ್ನೂ ಎಷ್ಟು ಹೂವು ಮಿಕ್ಕುತ್ತೆ ಅಂತ ಹೇಳಿದ್ರು. ಅದಕ್ಕೆ ನಾನು ಒಂದು ಕಾಲು ಕೆಜಿ ತೊಗೊಂಡಿದ್ದಿದ್ರೆ ಒಂದೆರಡು ಮಲ್ಲಿಗೆ ಹೂವಿನ ಹಾರ ಹಾಕ್ತಾಯಿತ್ತು. ಆದರೆ ನನಗೆ ಐಡಿಯಾ ಇರಲಿಲ್ಲ ಎಷ್ಟು ತೊಗೊಂಡ್ರೆ ನನಗೆ ಒಂದೆರಡು ಹಾರ ಬರುತ್ತೆ ಅಂತ ನನಗೆ ಐಡಿಯಾ ಇರಲಿಲ್ಲ. ಒಂದು ಅರ್ಧ ಕೆಜಿ ತೊಗೊಂಡೆ, 300 ರೂಪಾಯಿ ಕೊಟ್ಬಿಟ್ಟು ಮಲ್ಲಿಗೆ ಹೂವು ತೊಗೊಂಡೆ. ತೊಗೊಂಬಂದು ಅಮ್ಮನವ್ರಿಗೆ ಹಾರ ಮಾಡಿದೆ. ಮತ್ತು ಏನೇನಕ್ಕೆ ಬೇಕೋ ಅದೆಲ್ಲ ದಿಂಡು ಮಾಡಿಕೊಂಡೆ. ಮತ್ತು ಒಂದಷ್ಟು ಮಲ್ಲಿಗೆ ಹೂವಿನ ಕಟ್ಕೊಂಡೆ. ಇಡೀ ದಿನ ಅವತ್ತು ಮಂಗಳವಾರ ದಿನ ಮಧ್ಯಾಹ್ನ 2 ಗಂಟೆಗೆ ಮನೆಗೆ ಬಂದು ಊಟ ಮಾಡಿ ಮಲ್ಲಿಗೆ ಹೂವು ಹಾಕ್ಕೊಂಡು ಕೂತ್ಕೊಂಡೆ. ಅದು ಸಂಜೆ ಆಗೋಷ್ಟೊತ್ತಿಗೆ, ಅರಳೋಷ್ಟೊತ್ತಿಗೆ ಅಮ್ಮನವರಿಗೆ ಹಾರ ಮಾಡ್ಕೊಂಬಿಡ್ಬೇಕು, ದಿಂಡುಗಳು ಮಾಡ್ಕೊಂಬಿಡ್ಬೇಕು ಅಂತ ಅಂದ್ಬಿಟ್ಟು ಕುತ್ಕೊಂಡವಳು ಸಂಜೆ 6:30 7 ಗಂಟೆವರೆಗೂ ಅವತ್ತು ಮಲ್ಲಿಗೆ ಹೂವಿನ ಹಾರ, ದಿಂಡು ಎಲ್ಲ
ಮಾಡಿಕೊಂಡೆ ನಾನು. ಇದು ಈ ಹಬ್ಬ ಸೇರಿ 14 ವರ್ಷ ಆಯಿತು varalakshmivratham ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಇದೇ ಫಸ್ಟ್ ಟೈಮ್ ಮಲ್ಲಿಗೆ ಹೂವಿನ ಹಾರ ಮಾಡ್ಕೊಂಡಿರೋದು. ಸೊ ಎಲ್ಲದಕ್ಕೂ ದೀಪಗಳಿಗೆ ಮತ್ತು ಕಾಮಾಕ್ಷಿ ಅಮ್ಮನವ್ರ ದೀಪಕ್ಕೆ ಮತ್ತು ಎಲ್ಲದಕ್ಕೂ ನಾನು ಇಷ್ಟಿಷ್ಟೇ ದಿಂಡುಗಳಂತ ಮಾಡಿಕೊಂಡು ಆಮೇಲೆ ಮಲ್ಲಿಗೆ ಹೂವಿನ ಹಾರಗಳು ಕೂಡ ಮಾಡಿಕೊಂಡೆ. ಸೊ ಇನ್ನು ನಾನು ಜಾಸ್ತಿ ಎಲ್ಲ ಈ ವರ್ಷ ಏನು ಡೆಕೋರೇಷನ್ ಎಲ್ಲ ಮಾಡೋದು ಬೇಡ, ಆದಷ್ಟು ಇನ್ನು ವಯಸ್ಸುಗಳಾಗ್ತಾಯಿದೆ, ಏನು ಪೂಜೆಗೆ ಜಾಸ್ತಿ ಸಮಯ ಕೊಡೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡು ಈ ವರ್ಷ ಏನು ನಾನು ಡೆಕೋರೇಷನ್ಗೆ ಏನು ಥೀಮ್ ಅಂತ ಹೇಳಿ ಪ್ಲ್ಯಾನ್ ಮಾಡಲೇ ಇಲ್ಲ. ಜೊತೆಗೆ ನನಗೆ ಒಂದು ಸ್ವಲ್ಪ ಏನು ಈ ಸುಸ್ತು ಆಗ್ತಾಯಿತ್ತಲ್ವ, ಹಾಗಾಗಿ ಸುಮ್ಮನೆ ಯಾಕೆ ಏನಿದೆಯೋ ಅದರಲ್ಲಿ ಹಾಕ್ಬಿಟ್ಟು ಜಾಸ್ತಿ ಆದಷ್ಟು ಪೂಜೆ ಕಡೆ ಗಮನ ಕೊಡೋಣ ಅಂತ ಅಂದ್ಬಿಟ್ಟು ಸೊ ಈ ರೀತಿಯಾಗಿ ಮಾಡಿದ್ದೀನಿ. ಬಟ್ ಅಮ್ಮನವರಂತೂ ಈ ಸಾರಿಯಲ್ಲಿ ತುಂಬ ಮುದ್ದಾಗಿ ಕಾಣಿಸ್ತಾಯಿದ್ರು. ನಾವು ಈ ವರ್ಷ ಬೆಳಗ್ಗೆ ಪೂಜೆ ಮಾಡಿದಾಗ ಫೋಟೋ ಎಲ್ಲ ತೆಗ್ದಿರಲಿಲ್ಲ. ಆಮೇಲೆ ನಾನು ಪೂಜೆ ಎಲ್ಲ ಆದಮೇಲೆ ಅವರು ಯಜಮಾನ್ರು ಆಫೀಸ್ಗೆ ಹೋದರು. ಆಮೇಲೆ ಫೋಟೋ ತೆಗೆದು ಕಳಿಸ್ದೆ. ಅವರು ತುಂಬ ಏನು ಸ್ಯಾರಿ ಲುಕಿಂಗ್ ನೈಸ್ ಅಂತೇಳಿ ಕಳಿಸ್ಕೊಟ್ರು. ಸೊ ಅವರಿಗೆ ತುಂಬ ಇಷ್ಟ ಆಗಿದೆ ಈ ಸ್ಯಾರಿ. ಸೊ ಹಾಗೆ ಆ ಸ್ಯಾರಿಯಲ್ಲಿ ಅಮ್ಮನವ್ರು ಕೂಡ ತುಂಬ ಮುದ್ದಾಗಿ ಕಾಣಿಸ್ತಾಯಿದ್ರು ಈ ವರ್ಷ, ಪುಟ್ಟ ಲಕ್ಷ್ಮಿ ಥರ ಕಾಣಿಸ್ತಾಯಿದ್ರು. ಇನ್ನು ನಾನು ಇದು ದೇವ್ರ ಮನೆ ಮೇನ್ ದೇವ್ರ ಮನೆ ಡೋರ್ಗೆ ಸೊ ಈ ಥರ ಹಾರ ಮಾಡ್ಕೊಂಡಿದ್ದೆ. ಮತ್ತು ಹೋದ ವರ್ಷ ಎಲ್ಲ ಎಷ್ಟು ದಪ್ಪ ಹಾಕಿದ್ದೆ, ಸೊ ಸಾಕು ಅಂತ ಅಂದ್ಬಿಟ್ಟು ಈ ವರ್ಷ ಸಿಂಪಲಾಗಿ ಹಾಕಿದ್ದೀನಿ. ಮತ್ತು ಅಜ್ಜಿ ತಾತನ ಫೋಟೋಕ್ಕೆ ಒಂಥರ ಡಿಫ್ರೆಂಟಾಗಿ ಮಾಡ್ಕೊಂಡಿದ್ದೆ. ಮತ್ತು ಕೃಷ್ಣನ ಫೋಟೋಕ್ಕೂ ಕೂಡ ಮಾಡಿದ್ದೆ. ಅಂದರೆ ಕೃಷ್ಣನ ಫೋಟೋಕ್ಕೆ ಅದೊಂದು ಇದೊಂದು ಹೂವು ಹಾಕ್ಬಿಟ್ಟು ಹಾರ ಮಾಡ್ಕೊಂಡಿದ್ದೆ. ಅದು ಅಜ್ಜಿ ತಾತಂದು ಮತ್ತು ಕೃಷ್ಣನ ಫೋಟೋದ್ದು ಹಾರ ವೀಡಿಯೋ <laughs> ಮಾಡ್ಕೊಂಡಿಲ್ಲ ನಾನು. ಆ್ಯಕ್ಚುಲಿ ವೀಡಿಯೋ ಮಾಡೋಕ್ಕೆ ನನಗೆ ಇಂಟ್ರೆಸ್ಟ್ ಇರಲಿಲ್ಲ. ಸುಸ್ತಿದ್ದಾಗ ಕೆಲಸ ಮಾಡೋಕ್ಕೆ ಏನು ವೀಡಿಯೋ ಮಾಡೋದಕ್ಕೆ ಇಂಟ್ರೆಸ್ಟ್ ಇರಲ್ಲ. ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ನನ್ನ ಮಗಳಿಗೆ ಹೇಳಿದ್ದೆ. ಆ ಮಗಳು ಆಟ ಮಾಡ್ಕೊಂಡು ಆಟ ಮಾಡ್ಕೊಂಡು ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಮಾಡಿಕೊಟ್ಟಿದ್ಲು. ಇನ್ನು ಮುಸ್ಸಂಜೆ ಪೂಜೆ ಮಾಡ್ತಾಯಿದ್ದೀನಿ ನಾನು. ಮುಸ್ಸಂಜೆ ಮತ್ತೆ ಅದೇ ಸೀರೆ ಉಟ್ಕೊಂಡಿದ್ದೀನಿ. ಮಧ್ಯಾಹ್ನ ಅಡುಗೆ ಮಾಡಬೇಕಾದಾಗ ಸ್ಯಾರಿ ಬಿಚ್ಚಿಬಿಟ್ಟಿದ್ದೆ. ಸೊ ಮತ್ತೆ ಸಂಜೆ ಕೈಕಾಲು ಮುಖ ತೊಳ್ಕೊಂಡು ಮತ್ತೆ ಅದೇ ಸ್ಯಾರಿ ಹಾಕ್ಕೊಂಡೆ. ಮತ್ತೆ ಬೇರೆ ಸ್ಯಾರಿ ಹಾಕ್ಕೊಳ್ಳೋಕ್ಕೆ ಈ ಸಲ ನನಗೆ ಅಷ್ಟು ಇಂಟ್ರೆಸ್ಟು ಮೂಡಿರಲಿಲ್ಲ. ಒಂಥರ ಆಯಾಸ, ಸುಸ್ತು. ಅದಕ್ಕೋಸ್ಕರ ಇದೇ ಸ್ಯಾರಿನೇ ಇರಲಿ ಅಂತ ಅಂದ್ಬಿಟ್ಟು ಮತ್ತೆ ಅದೇ ಸ್ಯಾರಿ ಹಾಕ್ಕೊಂಡು 7 ಗಂಟೆನಲ್ಲಿ 7:10 ಆಗಿತ್ತು. ಆವಾಗ ಕುಂಭ ಲಗ್ನದಲ್ಲಿ ಮತ್ತೆ ಪೂಜೆನ ಮಾಡ್ತಾಯಿದ್ದೀನಿ. ಇನ್ನು ತುಳಸಿ ಏನು ಅಮ್ಮನವ್ರಿಗೂ ಸಹ ಈ ಥರ ದಿಂಡು ಮಾಡಿದ್ದೆ. ಹಾಗೆ ಒಂದು ಇದು ದಾಸವಾಳ ಹೂವು ಕೂಡ ಇಟ್ಟಿದ್ದೆ. ಸೊ ಮಲ್ಲಿಗೆ ಹೂವು ಆಗಲೇ ಮಂಗಳವಾರ ತಂದಿದ್ದಲ್ವ, ಒಂದು ಸ್ವಲ್ಪ ಆಗಲೇ ಕೆಂಪು ಕಾಣಿಸ್ತಾ ಇತ್ತು ಸಂಜೆ ಟೈಮು. ಸೊ ಇನ್ನು ಹೊಸ್ಲುಗಳಿಗೆ ಈ ಥರ ರಂಗೋಲಿ ಹಾಕ್ಕೊಂಡಿದ್ದೆ. ಹೊರಗಡೆನೂ ಅಷ್ಟೇ ಮಳೆ ಬರೋಂಗಿತ್ತು. ಆ ಕಲರು ಆ ಥರ ಎಲ್ಲ ಏನೂ ತುಂಬಕ್ಕೆ ಹೋಗಲಿಲ್ಲ. ನಾನು ಮತ್ತು ಮಗಳು ಎಷ್ಟು ಅಂತ ಮಾಡೋಕ್ಕಾಗತ್ತೆ. ಅದರಲ್ಲೂ ನಾನೇ ಜಾಸ್ತಿ ಒಂದು 90%ವರೆಗೂ ನಾನೇ, ಒಂದು 80%ವರೆಗೂ ನಾನೇ ಕೆಲಸ ಮಾಡ್ತಾಯಿರ್ತೀನಿ. ಇನ್ನೊಂದು 20% ಅಷ್ಟು ನನ್ನ ಮಗಳು ಮಾಡ್ತಾಯಿರ್ತಾಳೆ. ನನಗೆ ಮಕ್ಳ ಹತ್ರ ಮಾಡ್ಸೋಕ್ಕೆ ಒಂಥರ ಅನಿಸುತ್ತೆ, ಪಾಪ ಅಂತ ಅನಿಸ್ತಾ ಇರುತ್ತೆ. ಹಾಗಾಗಿ ಎಲ್ಲ ನಾನೇ ಮಾಡ್ಕೊಳ್ಳೋದ್ರಿಂದ ತುಂಬ ಮೇಲಿಂದ ಕೆಳಗಡೆವರೆಗೂ ಗುಡಿಸಿ ಒರೆಸ್ಕೊಂಡು ಇವೆಲ್ಲ ಮಾಡಬೇಕಲ್ವ. ಸೊ ಹಾಗಾಗಿ ಇಷ್ಟರ ಮಟ್ಟಿಗೆ ನಾನು ನನ್ನ ಶಕ್ತಿ ಎಷ್ಟಿದೆಯೋ ಅಷ್ಟು ಮಾಡಿದ್ದೀನಿ.
ಇನ್ನು ಸಂಜೆ ಕುಂಕುಮಕ್ಕೆ ನಮ್ಮ ಮನೆ ಎದುರುಗಡೆ ಆ ಬ್ರಾಹ್ಮಣ ಆಂಟಿ ಕುಂಕುಮ ಕರೆದಿದ್ದೆ. ಅವರು varalakshmivratham ಮಾಡಲ್ಲ. ಸೊ ಅವ್ರಿಗೆ ಒಬ್ಬಟ್ಟು ನಾನು ಪ್ರತಿ ವರ್ಷ ಕೊಡ್ತೀನಿ. ಅವರು ಊಟ ಮಾಡಿ ಅಂದರೆ ಮಾಡೋದಿಲ್ಲ. ಸೊ ಹೋಳ್ಗೆ ಕೊಟ್ಟರೆ ತಿಂತಾರೆ. ಅಂಕಲ್ ಮತ್ತು ಆಂಟಿ ಇಬ್ಬರೇ ಇರ್ತಾರೆ. ಅವರಿಬ್ಬರು ಶುಗರ್ ಪೇಷೆಂಟು, ಒಂದೊಂದೇ ತಿನ್ನೋದು. ಹಾಗಾಗಿ ಎರಡು ಒಬ್ಬಟ್ಟು ಮಾಡೋಣ ಅವ್ರು ಬರೋಷ್ಟೊತ್ತಿಗೆ ಅಂತ ಅಂದ್ಬಿಟ್ಟು ಇವಾಗ ಬಂದು ಒಬ್ಬಟ್ಟು ಮಾಡ್ತಾರೆ. ಊಟ ಮಾಡಿ ಅಂದರೆ ಪ್ರತಿ ವರ್ಷವೂ ಊಟ ಮಾಡಲ್ಲ, ಒಬ್ಬಟ್ಟು ಮಾತ್ರ ಇಸ್ಕೊತಾರೆ ಅಷ್ಟೇ. ಇಬ್ಬರು ಶುಗರ್ ಪೇಷೆಂಟ್ ಆಗಿರೋದ್ರಿಂದ ಮಾಡ್ಕೊಳ್ಳೋಕ್ಕೆ ಆಗಲ್ವಲ್ಲ, ಹಾಗಾಗಿ ನಾನು ಹೇಗೂ ಮಾಡಿರ್ತೀನಲ್ಲ, ಒಂದೊಂದು ತಿಂದರೆ ಏನಾಗಲ್ಲ ಅಂತ ಅಂದ್ಬಿಟ್ಟು ಇಸ್ಕೊತಾರೆ. ಸೊ ಇನ್ನು ಅವ್ರು ಬಂದರು, ನಾನು ಮಾಡ್ತಾಯಿದ್ದೆ, ಇನ್ನೇನು ಇನ್ನೊಂದು ಬೇಯಿಸ್ಬೇಕಾಗಿತ್ತು, ಅಷ್ಟೊತ್ತಿಗೆ ಬಂದರು. ಸೊ ಆಮೇಲೆ ಅವರು ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಆಮೇಲೆ ಸೋಫಾ ಮೇಲೆ ಕೂತ್ಕೊಂಡ್ರು. ನಾನು ಅರಿಶಿನ ಕುಂಕುಮ ಎಲ್ಲ ಕೊಟ್ಬಿಟ್ಟು ಏನು ತಾಂಬೂಲ ಇದೆಯೋ ಅದನ್ನು ಕೊಟ್ಟೆ. ಇನ್ನು ನೀವು ರಿಟರ್ನ್ ಗಿಫ್ಟ್ಸ್ ಎಲ್ಲ ಕೊಡಲ್ವಾ ಪದ್ಮ ಅಂತ ಗೆಸ್ ಮಾಡ್ತಾ ಇರ್ತೀರ, ಜೊತೆಗೆ ಕೊಡಲ್ವಾ ಅಂತಲೂ ಕೂಡ ಕೇಳ್ಬೋದು. ನಾವು ರಿಟರ್ನ್ ಗಿಫ್ಟ್ಸ್ ಎಲ್ಲ ಕೊಡಲ್ಲ. ಏನಿದ್ರೂ ಸಾಂಪ್ರದಾಯದಂತೆ ಏನು ತಾಂಬೂಲ ಕೊಡ್ತೀನಿ ನಾನು. ಸೊ ದುಡ್ಡಿದ್ದಾಗೂ ಒಂಥರನೇ, ಒಂದೇ ಥರ, ದುಡ್ಡಿಲ್ಲದೆ ಇರೋವಾಗಲೂ ಒಂದೇ ಥರ, ನಾನು ಯಾವಾಗಲೂ ಒಂದೇ ಥರನೇ. ಆವಾಗಿಂದ ಏನು ಪದ್ಧತಿ ಮಾಡ್ಕೊಂಬಂದೀವಿ ಅಂದರೆ ನಮ್ಮ ಹಿರಿಯರು ಏನು ಪದ್ಧತಿ ಮಾಡ್ಕೊಂಬಂದಿದ್ದಾರೆ ಅದನ್ನೇ ನಾನು ಮಾಡೋದು. ಮಾರ್ಕೆಟಿಂದ ಸಿಗೋಂಥದ್ದನ್ನ ಅದು ಇದು ಎಲ್ಲ ತಂದು ಏನೋ ರಿಟರ್ನ್ ಗಿಫ್ಟ್ಸ್ ಅಂತ ಕೊಡೋಕ್ಕೋಗಲ್ಲ. ಸುಮ್ಮನೆ ನಮ್ಮ ಪರಿಸರನ ನಾವು ಹಾಳು ಮಾಡಬಾರ್ದು ಅನ್ನೋದು ನನ್ನ ಆಸೆ. ಸೊ ಆಮೇಲೆ ನಾವು ಈ ಥರ ರಿಟರ್ನ್ ಗಿಫ್ಟ್ಸ್ ಎಲ್ಲ ಕೊಡ್ತಾ ಹೋಗ್ತಾ ಇದ್ದರೆ ಮುಂದೊಂದು ದಿನ ಮಾರ್ಕೆಟು ಹೆಂಗೆ ಆಗುತ್ತೆ, ನಮ್ಮ ಪರಿಸರ ಏನಾಗುತ್ತೆ ಅಂತ ಒಂದು ಸಲ ಯೋಚನೆ ಮಾಡಿದ್ರೆ ಭಯ ಆಗುತ್ತೆ. ಹಾಗಾಗಿ ನಾನು ಕೊಡೋದು ನೋಡಿ ಇನ್ನೊಬ್ಬರು ನೋಡಿ ಕಲ್ತ್ಕೊತಾರೆ. ಸೊ ಆಗಾಗೋದು ಬೇಡ ಅಂತ ಅಂದ್ಬಿಟ್ಟು ನಾನು ಏನು ಕೊಡ್ತೀನಿ ಅಂತಂದರೆ ಎಲೆ ಅಡಿಕೆ, ತೆಂಗಿನಕಾಯಿ ಮತ್ತು ಹಣ್ಣು ಮತ್ತು ಅರಿಶಿನ ಕುಂಕುಮ ಇಷ್ಟನ್ನು ಕೊಟ್ಟು ಅವರ ಆಶೀರ್ವಾದನ ತಗೊತೀನಿ. ದೊಡ್ಡವರಾದರೆ ಅವ್ರ ಆಶೀರ್ವಾದ ತಗೊತೀನಿ, ಇಲ್ಲಾಂದರೆ ಚಿಕ್ಕವರಾದರೆ ಸೊ ಇಷ್ಟು ಕೊಡ್ತೀನಿ. ಮತ್ತು ಬ್ಲೌಸ್ ಪೀಸ್ ಕೂಡ ನಾನು ಕೊಡೋದಿಲ್ಲ. ಏನಾದರೂ ಸ್ಟಿಚ್ ಮಾಡಿಸ್ಕೊಳ್ಳೋಂಥ ಬ್ಲೌಸ್ ಪೀಸು ನನಗೆ ತುಂಬ ಕ್ಲೋಸ್ ಆಗಿದ್ದಾರೆ ಅಂತಂದರೆ ಅವರಿಗೆ ಬ್ಲೌಸ್ ಪೀಸು ಹೊಲ್ಸ್ಕೊಳ್ಳೋಂಥ ಬ್ಲೌಸ್ ಪೀಸನ್ನ ತಂದು ಕೊಡ್ತೀನಿ. ಇಲ್ಲ ಅಂತಂದರೆ ಆ ಬ್ಲೌಸ್ ಪೀಸು ಕೂಡ ನಾನು ಕೊಡೋದಿಲ್ಲ. ಸುಮ್ಮನೆ ಬಿಸಾಕೋದಕ್ಕೆ ಏನಕ್ಕೆ ಅಂತ ಅಂದ್ಬಿಟ್ಟು ನಾನು ಆ ಪದ್ಧತಿನೂ ಮಾಡ್ಕೊಂಡಿಲ್ಲ ಬ್ಲೌಸ್ ಪೀಸ್ದು. ನಾನು ಅವರು ಇವರು ಕೊಡ್ತಿರ್ತಾರೆ, ಸುಮ್ಮನೆ ಅಲ್ಲಾಕಿ ಇಲ್ಲಾಕಿ ಏನು ಮಾಡೋದಪ್ಪ ಇವನ್ನಂತ ಒಂದು ಕಡೆ ಇಟ್ಟಿರ್ತೀನಿ. ಸೊ ಹಾಗಾಗಬಾರ್ದು, ಸುಮ್ಮನೆ ಬಿಸಾಕೋದಕ್ಕಿಂತ ಯೂಸ್ ಮಾಡ್ಕೊಳ್ಳೋ ಥರ ಏನಾದರೂ ಕೊಟ್ಟರೆ ಒಳ್ಳೆಯದು ಅಂತ ಅಂದ್ಬಿಟ್ಟು ಸೊ ನಾನು ಈ ಥರ ಫಾಲೋ ಮಾಡ್ತೀನಿ.
ಇಲ್ಲಿ ಯಾರನ್ನೂ ನಾನು ಪರ್ಸ್ನಲಾಗಿ ತೊಗೊಂಡಿಲ್ಲ. ಸೊ ನಾನೇನು ಮಾಡ್ತಾಯಿದ್ದೀನಿ, ನಮ್ಮ ಪರಿಸರನ ಹೇಗಿಟ್ಕೋಬೇಕು ಅಂತ ಅಂದ್ಬಿಟ್ಟು ನಾನು ಈ ಥರ ರಿಟರ್ನ್ ಗಿಫ್ಟ್ಸ್ ಎಲ್ಲ ಕೊಡ್ತಾಯಿಲ್ಲ ಅಂತ ಅಂದ್ಬಿಟ್ಟು ಶೇರ್ ಮಾಡ್ಕೊಂಡಿದ್ದೀನಿ. ಯಾರಾದರೂ ಕೊಡ್ತಾಯಿದ್ರೆ ಅದು ನಿಮ್ಮಿಷ್ಟ. ಯಾರನ್ನೂ ನಾನು ಪರ್ಸ್ನಲಾಗಿ ತೊಗೊಂಡು ವೀಡಿಯೋದಲ್ಲಿ ಹೇಳ್ತಾ ಇಲ್ಲ. ನಿಮ್ಮ ನಿಮ್ಮ ಇಷ್ಟ, ನಿಮಗೆ ಏನು ಕೊಡ್ಬೇಕು ಅನ್ಸುತ್ತೋ ಆ ರೀತಿಯಾಗಿ ಮಾಡ್ಕೊಂಡೋಗಿ. ನಾನು ಆಗಿನ ಹಳೆ ಕಾಲದ ಪದ್ಧತಿ ಏನಿದೆಯೋ ಅದನ್ನು ನಾನು ಮಾಡ್ಕೊಂಡು ಹೋಗ್ತಾಯಿದ್ದೀನಿ ಅಷ್ಟೇ. ಇನ್ನು ಹುಣ್ಣಿಮೆ ಶುರುವಾಗ್ಬಿಡ್ತಲ್ವ, ಇನ್ನು ಅಮ್ಮನವ್ರನ್ನ ಏನು ಕದಲ್ಸೋಕ್ಕಾಗಲ್ಲ. ಹಾಗಾಗಿ ಶನಿವಾರದ ದಿನವೂ ಬೆಳಗ್ಗೆ ಸ್ವಲ್ಪ ಲೇಟಾಗೇ ಎದ್ದೆ, ಒಂದು 7:30 7 ಗಂಟೆ ಆಗಿತ್ತೇನಪ್ಪ. ಎದ್ದು ಎಲ್ಲ ಮನೆ ಕಸ ಎಲ್ಲ ಗುಡಿಸ್ಕೊಂಡು ಸ್ನಾನ ಎಲ್ಲ ಮುಗಿಸ್ಕೊಂಡು, ಇನ್ನು ಅಮ್ಮನವರು ಏನು ಕದಲಿಸಿರ್ಲಿಲ್ಲ ಅಲ್ವಾ, ಹುಣ್ಣಿಮೆ ಶುರುವಾಗಿತ್ತಲ್ಲ, ಹಾಗಾಗಿ ಸ್ನಾನ ಮಾಡಿ ಪೂಜೆ ಮಾಡಿದೆ. ಅವತ್ತೇನು ವ್ಲಾಗ್ ಮಾಡಲಿಲ್ಲ. ಈವ್ನಿಂಗ್ ಹಂಗೆ ಸಂಜೆ ಟೀ ತೊಗೊಂಡು ಬಂದಾಗ ಯಜಮಾನ್ರಿಗೆ ಕೊಡೋಣ ಅಂತ ಬಂದೆ. ಆವಾಗ ನಮ್ಮ ಮನೇಲಿ ಬೆಕ್ಕು ಮರಿ ಹಾಕಿದೆ ಅಂತ ಹೇಳಿದ್ನಲ್ಲ, ಸೊ 4 ಮರಿ ಹಾಕಿದೆ. ಇಲ್ಲಿ ಮಲ್ಕೊಂಡು ಎಲ್ಲ ಆಟ ಆಡ್ತಾಯಿದ್ವು, ಹಾಗೆ ಒಂದು ಕ್ಲಿಪ್ಪಿಂಗ್ಸ್ ಮಾಡಿಕೊಂಡೆ. ಇನ್ನು ಸಂಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸಂಡೇ ಬೆಳಗ್ಗೆನೂ ಅಷ್ಟೇ ಸ್ವಲ್ಪ ಲೇಟಾಗೆ ಎದ್ದೆ, ಒಂದು 7:30 ಹಂಗೆ ಎದ್ದು ಫುಲ್ ಮನೆ ಕಸ ಎಲ್ಲ ಗುಡಿಸಿ ಸ್ನಾನ ಮಾಡಿ ಎಲ್ಲ ಕೆಲಸ ಮಾಡಿ ಪೂಜೆ ಮಾಡೋಷ್ಟೊತ್ತಿಗೆ 11 ಗಂಟೆ ಆಗಿತ್ತು. ಇನ್ನು ನೈವೇದ್ಯಕ್ಕೆ ಹೆಸರುಬೇಳೆ ಪಾಯಸ ಮಾಡಿದ್ದೆ. ಸೊ ಇವತ್ತು ಅಮ್ಮನವ್ರನ್ನ ಕದಲಿಸ್ಬೇಕಲ್ವ, ಹಾಗಾಗಿ ಸೊ ಪೂಜೆ ಎಲ್ಲ ಮಾಡಿ ಒಂದು 3:30 4 ಗಂಟೆ ಹಂಗೆ ಇವಾಗ ಎಲ್ಲ ದೇವ್ರನ್ನ ತೆಗಿತಾ ಇದ್ದೀನಿ. ಸೊ ಇವಾಗ ಸ್ಯಾರಿ ಎಲ್ಲ ಏನೂ ಉಟ್ಕೊಳಕ್ಕೆ ಹೋಗಲಿಲ್ಲ. ಸೊ ಡ್ರೆಸ್ಸೇ ಹಾಕ್ಕೊಂಡು ಮಧ್ಯಾಹ್ನ ಅಡುಗೆ ಎಲ್ಲ ಮಾಡಿ ಊಟ ಮಾಡಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅದಾದಮೇಲೆ ಇವಾಗ ದೇವ್ರನ್ನೆಲ್ಲ ತೆಗಿತಾ ಇದ್ದೀನಿ. ತೆಗಿಬೇಕಾದಾಗ ಮನಸ್ಸೇ ಬರೋದಿಲ್ಲ ಅಲ್ಲ. ನಾನಂತೂ ತೆಗೆಯುವಾಗ ಅಮ್ಮನವ್ರನ್ನ ತೆಗಿಯುವಾಗ ಒಂದು ಸಲ ನಮಸ್ಕಾರ ಮಾಡಿಕೊಂಡು ತೆಗಿಯೋಕ್ಕೆ ಮನಸ್ಸೇ ಇಲ್ಲ. ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದ್ರು ಅಂದರೆ ರಿಯಲಿ ಬಂದು ಆ ಅಮ್ಮನವರೇ ಬಂದು ಕುತ್ಕೊಂಡಿದ್ದಾರೇನಪ್ಪ ಅಂತ ಅನ್ನಿಸ್ತಾ ಇತ್ತು. ಸೊ ಒಂದು ನಮಸ್ಕಾರ ಮಾಡಿಕೊಂಡು ಸೊ ತೆಗ್ದೆ. ಇನ್ನು ಮುಂದಕ್ಕೆ ಆದಷ್ಟು ಏನು ಡೆಕೋರೇಷನ್ಗಳಿಗೆ ಏನು ಟೈಮ್ ಕೊಡದೆ ಇನ್ನು ಮುಂದೆ ತುಂಬ ಏನು ದೇವರಲ್ಲಿ ತುಂಬ ಹತ್ರಕ್ಕೆ ಹೋಗಬೇಕು. ಅಂದರೆ ಧ್ಯಾನ ಮಾಡಿಕೊಂಡು ಪೂಜೆ ಮಾಡಿಕೊಂಡು ಆದಷ್ಟು ದೇವ್ರ ಹತ್ರ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ಡೆಕೋರೇಷನ್ಗಳಿಗೆ ಟೈಮ್ ಕೊಟ್ಟು ಮೈಯೆಲ್ಲ ಸುಸ್ತು ಮಾಡಿಕೊಂಡು ಪೂಜೆ ಮಾಡೋಕ್ಕೆ ಅಷ್ಟೊಂದು ಆಗಲ್ವಲ್ಲ. ಹಾಗಾಗಿ ಆದಷ್ಟು ಡೆಕೋರೇಷನ್ ಕಡಿಮೆ ಮಾಡಬೇಕು, ಪೂಜೆ ಜಾಸ್ತಿ ಮಾಡಬೇಕು.
ದೇವ್ರ ಧ್ಯಾನದಲ್ಲಿ ಮುಳುಗಬೇಕು ಅಂತ ಅಂದ್ಕೊಂಡು ನಾನು ಅಂದ್ಕೊಂಡಿದ್ದೀನಿ. ನೋಡಬೇಕು ಮುಂದಿನ ವರ್ಷ ಹೇಗೆಲ್ಲ ಆಗುತ್ತೆ ಅಂತ ಅಂದ್ಬಿಟ್ಟು. ಆದಷ್ಟು ಮುಂದಿನ ವರ್ಷ ಇನ್ನೊಂದು ಸ್ವಲ್ಪ ದೇವ್ರ ಮನೆ ತುಂಬ ಚೆನ್ನಾಗಿ ಕಾಣಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ಬಾಳೆ ಕಂದು ಏನು ಇಡ್ತೀವಲ್ಲ ಅದನ್ನ ಒಂದು ಸ್ವಲ್ಪ ದೇವ್ರ ಮನೆ ಹೊರಗೆ ಅಂದರೆ ಬಾಗಿಲಲ್ಲಿ ಇಟ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವು ತಂದು ದೇವ್ರ ಫೋಟೋಗಳ ಮುಂದೆ ಇಟ್ಟಾಗ ಒಂಥರ ದೇವ್ರ ಫೋಟೋಗಳೇ ಸರಿಯಾಗಿ ಕಾಣಿಸಲ್ಲ. ಇಲ್ಲಿ ಬಾಳೆಕಂದು ಇಡಲಿಲ್ಲ ಅಂದರೆ ಒಂಥರ ಹಬ್ಬ ಅನಿಸಲ್ಲ. ಏನು ಮಾಡಬೇಕಪ್ಪ ಅಂತ ಅನ್ನಿಸ್ತಾ ಇದೆ. ನೋಡ್ಬೇಕು ಮುಂದಿನ ವರ್ಷ ಸ್ವಲ್ಪ ಪ್ಲ್ಯಾನಿಂಗ್ಸ್ ಚೇಂಜ್ ಮಾಡಬೇಕು, ದೇವ್ರ ಫೋಟೋಸ್ದೆಲ್ಲ ನೀಟಾಗಿ ಅರೇಂಜ್ ಮಾಡ್ಕೊಬೇಕು. ಇಷ್ಟು ಮಾಡ್ಕೊತೀನಿ ಅಷ್ಟೇ. ಮೊದಲೆಲ್ಲ ಗೊತ್ತಿಲ್ಲದೆ ನಾನು ಏನೇನೋ ಡೆಕೋರೇಷನ್ಗಳು ಒಂದೊಂದು ವರ್ಷ ಒಂದೊಂದು ಥರ ಥೀಮ್ ಇಟ್ಕೊಂಡು, ಅಂದರೆ ಒಂದೊಂದು ವರ್ಷ ಹೂವೆಲ್ಲ ಹಾಕೋದು ಗೋಡೆಗಳಿಗೆ, ಒಂದೊಂದು ವರ್ಷ ಈ ಪ್ಲಾಸ್ಟಿಕ್ ಬಳ್ಳಿ ಬರುತ್ತಲ್ವ ಅದರಿಂದ ಡಿಸೈನ್ ಮಾಡೋದು, ಏನೇನೋ ಮಾಡ್ತಿದ್ದೆ. ಅದೆಲ್ಲ ಆವಾಗ ವಯಸ್ಸಲ್ವಾ, ಸೊ ಏನೇನು ಅನಿಸ್ತಿತ್ತೋ ಅದೆಲ್ಲ ಮಾಡ್ತಿದ್ವಿ. ಇನ್ನು ವಯಸ್ಸಾಗ್ತಾ ಆಗ್ತಾ ಆದಷ್ಟು ಏನು ಡೆಕೋರೇಷನ್ಗಳು ಕಡಿಮೆ ಮಾಡಿ ಪೂಜೆನ ಜಾಸ್ತಿ ಮಾಡಬೇಕಂದ್ರೆ ಈ ಹೋಮಾಗೆಲ್ಲ ಕುತ್ಕೊಂಡು ಮಾಡ್ತೀವಲ್ವ, ಆ ಥರ ನಾವು ಡೆಕೋರೇಷನ್ ಟೈಮ್ನ ಪೂಜೆ ಮಾಡೋಕೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಇವಾಗ ಕಳಶದಲ್ಲಿ ಅಮ್ಮನವ್ರನ್ನ ಆಹ್ವಾನ ಮಾಡಿಕೊಂಡು, ಸೊ ಅಲ್ಲಿ ಅಂದರೆ ನನಗೆ ಯಾವ ಥರ ಆಸೆ ಇದೆ ಅಂತಂದರೆ, ಒಂದು ತಟ್ಟೆಯಲ್ಲಿ ಕಳಶನ ಇಟ್ಕೊಂಡು ಅದಕ್ಕೆ ಒಂದು ಬ್ಲೌಸ್ ಪೀಸ್ ಅಂದರೆ ಸ್ಯಾರಿ ಥರನೇ ಉಡಿಸ್ಬಿಟ್ಟು ಅಲ್ಲಿ ಈ ಥರ ಅಮ್ಮನವ್ರನ್ನ ಆಹ್ವಾನ ಮಾಡಿಕೊಂಡು ಆದಷ್ಟು ಕುಂಕುಮಾರ್ಚನೆ, ಅಭಿಷೇಕ ಮತ್ತು ಏನು ಲಕ್ಷ್ಮೀ ಸಹಸ್ರನಾಮಾವಳಿ ಇದನ್ನೆಲ್ಲ ಅಂದರೆ ದೇವರ ಧ್ಯಾನದಲ್ಲೇ ಮುಳುಗೋಗಬೇಕು ಅಂತ ಅಂದ್ಬಿಟ್ಟು ಅಂದ್ಕೊತಾ ಇರ್ತೀನಿ. ಆದಷ್ಟು ಈ ಥರದ್ದೆಲ್ಲ ಡೆಕೋರೇಷನ್ ತುಂಬ ಕಡಿಮೆ ಮಾಡ್ಬೇಕು ಇನ್ಮೇಲೆ ಅಂತ ಅಂದ್ಕೊಂಡು ಈ ವರ್ಷ ಏನೂ ಥೀಮ್ ಚೇಂಜ್ ಮಾಡಿಲ್ಲ ಮತ್ತು ಡೆಕೋರೇಷನ್ನು ಮಾಡೋಕ್ಕೋಗಿಲ್ಲ. ದೇವ್ರಿಗೆ ಉಡ್ಸಿದ್ದಂಥ ಸ್ಯಾರಿನ ನಾನಿವಾಗ ಉಟ್ಕೊಂಡು ಜುವೆಲ್ಸ್ ಕೂಡ ಹಾಕ್ಕೊಂಡಿದ್ದೀನಿ, ಇಯರಿಂಗ್ಸು ಮತ್ತು ನೆಕ್ ಪೀಸು. ಸೊ ಹಾಗೆ ನಮ್ಮ ದೊಡ್ಡಪ್ಪನ ಮಗಳು ನಮ್ಮ ಯಜಮಾನ್ರಿಗೆ ಈ ಸ್ಯಾರಿ ತುಂಬಾ ಇಷ್ಟ ಆಯಿತು. ಅವಳು ಹೇಳ್ತಾಯಿದ್ಲು ನಮ್ಮ ದೇಶದ ರಾಷ್ಟ್ರಪತಿ ಸೇಮ್ ಸ್ಯಾರಿ ಉಟ್ಕೊಂಡಿದ್ರು ಅಂತೇಳಿ. ಆಮೇಲೆ ನಿರ್ಮಲಾ ಸೀತಾರಾಮನ್ ಅವರು ಅಷ್ಟೇ ಮಂಚಿ ಸಿಲ್ಕ್ಸಲ್ಲೇ ಸ್ಯಾರಿ ತೊಗೊಳ್ಳೋದಂತೆ. ಅಣ್ಣ ಅವರು ಮಂಚಿ ಸಿಲ್ಕ್ಸ್ ಸ್ಯಾರಿ ಓನರ್ ಅಣ್ಣ ಸ್ಟೇಟಸಲ್ಲಿ ಕೂಡ ಹಾಕ್ಕೊತಾ ಇರ್ತಾರೆ. ಸೊ ಹೀಗಿತ್ತು ಫ್ರೆಂಡ್ಸ್ ನಮ್ಮ ಮನೇಲಿ ಈ ವರ್ಷ varalakshmivratham ಹಬ್ಬ. ಸೊ ನಿಮ್ಮದೆಲ್ಲ ಹೇಗಾಯಿತು ಅಂತೇಳಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ಆರಾಧನೆ ಶುರುವಾಯಿತಲ್ವಾ, ಇನ್ನು 10ನೇ ತಾರೀಕಿಂದ 3 ದಿನ ರಾಯರ ಪೂಜೆ ಮಾಡ್ಕೊತಾ ಇದ್ದೆ. ರಾಯರ ದೇವಸ್ಥಾನಕ್ಕೆ ಕೂಡ ಹೋಗಿ ಬರ್ತಾಯಿದ್ದೆ. ಆ್ಯಕ್ಚುಲಿ ನಾವು ಮಂತ್ರಾಲಯಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ಅಲ್ಲಿ ಏನು ಲಾಡ್ಜು ಓನರು ಭೀಮಣ್ಣ ಬಂದುಬಿಟ್ಟು ಮತ್ತೆ ಮೃತ್ತಿಕೆ ಕೊಟ್ಬಿಟ್ಟು, ನಿಜವಾಗ್ಲೂ ಬರಬೇಡಿ ಸರ್, ಸಿಕ್ಕಾಪಟ್ಟೆ ರಶ್ ಇದೆ, ರಾಯರು ಎಲ್ಲಿದ್ದರೂ ಕಾಪಾಡೇ ಕಾಪಾಡ್ತಾರೆ, ಬರೋಕ್ಕೆ ಹೋಗ್ಬೇಡಿ ಅಂತ ಹೇಳಿದ್ರಂತೆ. ಅದಕ್ಕೋಸ್ಕರ ಕ್ಯಾನ್ಸಲ್ ಮಾಡಿದ್ವಿ, ಇಲ್ಲಾಂದರೆ ಹೋಗಬೇಕಾಗಿತ್ತು. ಊರಿಗೆ ಹೋಗ್ಬಿಟ್ಟು ಊರಿಂದ ಹೋಗೋಣ ಅಂತ ಅಂದ್ಕೊಂಡು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಹಾಗೆ ಇವತ್ತು ಎಲ್ರಿಗೂ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ದರೆ please like, share, comment and subscribe to my channel. Thank you for watching my video. Next ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.